ನಮಸ್ಕಾರ, ನೀವು ನೋಡ್ತಾ ಇದ್ರಿ Karnataka Samachara. ಹಿರಿಯ ನಟಿ ದಿವಂಗತಿ ಲೀಲಾವತಿ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ನೀಡಬೇಕು ಎಂದು ಆಗ್ರಹಿಸಿ ಕನ್ನಡ ಪರ ಸಂಘಟನೆಗಳ ನಾಯಕರು ಪ್ರತಿಭಟನೆ ನಡೆಸಿದ್ದಾರೆ. ರಾಜ್ಯ ಸರ್ಕಾರ ಲೀಲಾವತಿ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ನೀಡಲೇಬೇಕು. ವಿಷ್ಣುವರ್ಧನ್ ಹಾಗೂ ಬಿ ಸರೋಜಾದೇವಿ ಅವರಿಗೆ ನೀಡಿರ್ತಕ್ಕಂಥ ಕರ್ನಾಟಕ ರತ್ನದ ರೀತಿಯಲ್ಲೇ ಲೀಲಾವತಿ ಅವರು ಕೂಡ ಕನ್ನಡ ಚಿತ್ರರಂಗಕ್ಕೆ ಸಾಕಷ್ಟು ಸೇವೆ ಸಲ್ಲಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಲೀಲಾವತಿ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ನೀಡಬೇಕು ಎಂದು ಮುಖಂಡರು ಆಗ್ರಹಿಸಿದ್ದಾರೆ.
ರಾಜಪ್ಪ.
ಕೊಡಲೇಬೇಕು. ಡಾಕ್ಟರ್ ಎಂ ಲೀಲಾವತಿ ಅಮ್ಮನವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಲೇಬೇಕು, ಕೊಡಲೇಬೇಕು. ಡಾಕ್ಟರ್ ಎಂ ಲೀಲಾವತಿ ಅಮ್ಮ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಸಿಗಲೇಬೇಕು, ಸಿಗಲೇಬೇಕು. ಡಾಕ್ಟರ್ ಎಂ ಲೀಲಾವತಿ ಅಮ್ಮನವರಿಗೆ, ಡಾಕ್ಟರ್ ಎಂ ಲೀಲಾವತಿ ಅಮ್ಮ ಅವ್ರಿಗೆ ಸಿಗಲೇಬೇಕು, ಸಿಗಲೇಬೇಕು. ಕೊಡಲೇಬೇಕು, ಕೊಡಲೇಬೇಕು. ಸಿಗಲೇಬೇಕು, ಸಿಗಲೇಬೇಕು. ಕೊಡಲೇಬೇಕು, ಕೊಡಲೇಬೇಕು. ಡಾಕ್ಟರ್ ಎಂ ಲೀಲಾವತಿ ಅಮ್ಮ ಅವ್ರಿಗೆ, ಡಾಕ್ಟರ್ ಎಂ ಲೀಲಾವತಿ ಅಮ್ಮ ಅವ್ರಿಗೆ, ಡಾಕ್ಟರ್ ಎಂ ಲೀಲಾವತಿ ಅಮ್ಮ ಅವ್ರಿಗೆ ಸಿಗಲೇಬೇಕು, ಸಿಗಲೇಬೇಕು. ನಾಗರಾಜಣ್ಣ, ಯಾಕೆ ದೂರನೇ ಇದ್ದೀರಾ? ಯಾಕೆ ದೂರ ಇದ್ದೀರಾ?
ಏನಿಲ್ಲಪ್ಪ, ತಾವೆಲ್ಲ ಮಾತಾಡಿದರೆ ಇದಕ್ಕಿಂತ ನಿನ್ನೇನು ಬೇಕು? ಯಾವ ಪದ ನಾವು ತರಕ್ಕೆ ಸಾಧ್ಯ? ನಿಮ್ಗಿಂತ ಪದ ತಂದು.
ಬಹಳ ವಿಶೇಷವಾದ ದಿನ. ಕನ್ನಡಿಗರ ರಕ್ಷಣಾ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಪ್ರಕಾಶನ್ ಅವರು ಒಂದು ಬಹಳ ವಿಶೇಷವಾದ ಒಂದು ತೀರ್ಮಾನನ ತಗೊಂಡಿದ್ದಾರೆ. ಕನ್ನಡ ರಾಜ್ಯೋತ್ಸವದ ಸಂದರ್ಭದಲ್ಲಿ ವಿಶೇಷವಾಗಿ ಕನ್ನಡ ರಾಜ್ಯೋತ್ಸವ ಇಡೀ ರಾಜ್ಯದಲ್ಲಿ ಹಬ್ಬದ ರೀತಿಯಲ್ಲಿ ಆಚರಣೆ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ಇವತ್ತೇನು ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವ್ರಿಗೆ ಕರ್ನಾಟಕ ರತ್ನ ಕೊಟ್ಟಂಥದ್ದು, ಬಿ ಸರೋಜಾದೇವಿ ಅವ್ರಿಗೆ ಕರ್ನಾಟಕ ರತ್ನ ಕೊಟ್ಟಂಥದ್ದು ನಾವು ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಆದರೆ ಇವತ್ತು ತಾಯಿ ಭುವನೇಶ್ವರಿನ ವಿಧಾನಸೌಧದ ಮುಂಭಾಗ ತಾವೇನು ಅಲಂಕಾರವಾಗಿ ಇವತ್ತು ವಿಶೇಷ ಗೌರವ ಕೊಟ್ಟಿದ್ದೀರಿ. ಈ ನಾಡಿಗೆ ಕೊಟ್ಟಂತ ಬಹಳ ದೊಡ್ಡ ಗೌರವ. ಅದೇ ರೀತಿ ಇವತ್ತು ಒಂದು ದಿಟ್ಟ ಮಹಿಳೆ, ಇವತ್ತು ಕಲಾ ಸರಸ್ವತಿ, ಇವತ್ತು ಆರ್ನೂರ ಐವತ್ತಕ್ಕೂ ಅಧಿಕ ಚಲನಚಿತ್ರದಲ್ಲಿ ಅಭಿನಯ ಮಾಡಿರುವಂತ ಕಲಾ ದೇವತೆ, ಸಮಾಜ ಸೇವೆಯಲ್ಲಿ ಬಹಳ ವಿಶೇಷವಾಗಿ ಜನರಿಗೆ ತೋರಿಸ್ಕೊಟ್ಟಂತ ತಾಯಿ ಜಗನ್ಮಾತೆ ಅಂತ ಹೇಳಲಿಕ್ಕೂ ತಪ್ಪಾಗಲ್ಲ. ಆ ತಾಯಿಗೆ, ಆ ತಾಯಿ ಭುವನೇಶ್ವರಿಯ ಮುಂದೆ ತಾವು ಕರ್ನಾಟಕ ರತ್ನ ಪ್ರಶಸ್ತಿನ ಸಿದ್ದರಾಮಯ್ಯ ಅವರೇ, ಮಾನ್ಯ ಶ್ರೀಯುತ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರೇ, ಮಾನ್ಯ ಶ್ರೀಯುತ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರೇ, ಕ್ಯಾಬಿನೆಟ್ ಸಚಿವರೇ, ಕೂಡಲೇ ತಾವು ತೀರ್ಮಾನ ತಗೊಬೇಕು, ಕರ್ನಾಟಕ ರತ್ನ ಪ್ರಶಸ್ತಿನ ಕೊಡಬೇಕು. ಯಾಕೆ ಅಂದ್ರೆ ಇವತ್ತು ಇಡೀ ರಾಜ್ಯ ಹಬ್ಬದ ಆಚರಣೆ ಆಗ್ತದೆ. ಅದರಲ್ಲಿ ಇವತ್ತೇನಾದ್ರೂ ಈ ಮಹಿಳೆ ಕೊಟ್ರೆ ನಾವು ಏನ್ ತಾಯಿ ಭುವನೇಶ್ವರಿನ ಆರಾಧಿಸ್ತೇವೆ, ಅದೇ ರೀತಿ ಇವತ್ತು ಎಲ್ಲ ಹೆಣ್ಮಕ್ಳು ಕೂಡ ಬಹಳ ಅಭಿನಂದನೆ ಸಲ್ಲಿಸ್ತಾರೆ. ತಮ್ಗೆ ಬಹಳ ದೊಡ್ಡ ಮಟ್ಟದಲ್ಲಿ ಒಂದು ಆಪಲಾರ, ಸುಮಾರು ಒಂದು ನೂರು ಕೆಜಿ ಆಪಲಾರನ ನಾವು ಎಲ್ಲ ಮಹಿಳೆಯರು ತಂದು ನಿಮ್ಗೆ ಹಾಕುವ ಮುಖಾಂತರ ಸಿದ್ದರಾಮಯ್ಯ ಅವರೇ ಕನ್ನಡ ರಾಜ್ಯೋತ್ಸವ ವಿಧಾನಸೌಧದ ಮುಂದೆ ಕ್ರೇನಲ್ಲಿ ತಂದು ನಿಮ್ಗೆ ಅಪಲಾರ ಹಾಕುವ ಮುಖಾಂತರ ಅಭಿನಂದನೆ ಸಲ್ಲಿಸ್ತೇವೆ. ದಯವಿಟ್ಟು ಕೂಡಲೇ ಇದೊಂದು ತೀರ್ಮಾನ ತಗೊಳ್ಳಿ. ನಾವೆಲ್ಲರೂ ಕೂಡ ಮುಖ್ಯಮಂತ್ರಿಗಳ ಮನೆಗೆ ಈಗ ಹೊರಟಿದ್ದೇವೆ. ಅದರಿಂದ ಅಲ್ಲೇ ಮಾತಾಡೋ ಸಾಕಷ್ಟು ಪ್ರಕಾಶ್ ಅವ್ರು ಮಾತಾಡಿದ್ದಾರೆ. ಯಾಕಂದ್ರೆ ನನ್ಕಿಂತನೂ ಸಾಕಷ್ಟು ಆ ವಿಚಾರದಲ್ಲಿ ಸಾಕಷ್ಟು ತಿಳ್ಕೊಂಡು ಇವ್ರಿಗೆ ಕೊಳ್ಳೇಬೇಕು ಅನ್ನೋ ಒಂದು ಆಗ್ರಹ ನಡೀತಾ ಇದೆ. ಅದಕ್ಕೆ ಸರ್ವ ಸಂಘಟನೆಗಳ ಒಕ್ಕೂಟ ಯಾವುದೇ ರೀತಿಯ ಹೋರಾಟಕ್ಕೂ ನಾವು ಸಿದ್ಧರಿದ್ದೇವೆ. ಕನ್ನಡ ರಾಜ್ಯೋತ್ಸವಕ್ಕೆ ಅವ್ರಿಗೆ ಪ್ರಶಸ್ತಿ ಕೊಡುವ ಮುಖಾಂತರ ನಾವೀಗಾಗಲೇ ವಿನೋದ್ ರಾಜ್ಕುಮಾರ್ ಅವ್ರಿಗೆ ಕಲಾರತ್ನ ಪ್ರಶಸ್ತಿನ ಕೊಡ್ತಾ ಇದ್ದೇವೆ. ಇದೇ ಕನ್ನಡ ಪ್ರಕಾಶನ ಅವರಿಗೆ ಕನ್ನಡ ರತ್ನ ಪ್ರಶಸ್ತಿನ ಅವತ್ತು ಕೊಟ್ಟು ವಿಧಾನಸೌಧದ ಮುಂದೆ ಕನ್ನಡ ರಾಜ್ಯೋತ್ಸವಕ್ಕೆ ನಾವು ಗೌರವಿಸ್ತಾ ಇದ್ದೇವೆ. ಅಂದ್ರೆ ಇದು ಕೂಡ ಅವತ್ತಾದ್ರೆ ನಾವೆಲ್ಲರೂ ಕೂಡ ಇನ್ನೂ ನಮ್ಗೆ ಶಕ್ತಿ ಬರುತ್ತೆ. ಸಾಕಷ್ಟು ಜನ ಇನ್ನೂ ಸೇರಿ ನಾವು ಕೂಡ ನಿಮ್ಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಒಂದು ಒಳ್ಳೆಯ ದಿನ ಬರುತ್ತೆ. ಅದರಿಂದ ತಾವು ಕೂಡಲೇ ನಿರ್ಧಾರ ತಗೊಳ್ಳಿ.
Bureau report, Karnataka Samachara.